Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ ರೈಲಿನಲ್ಲಿ ಕುಳಿತುಕೊಳ್ಳುವ ಕನಸು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ರೈಲಿನಲ್ಲಿ ಕುಳಿತುಕೊಳ್ಳುವ ಕನಸು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಧನಾತ್ಮಕ ಮತ್ತು ಋಣಾತ್ಮಕ ಸಂಕೇತವಾಗಿದೆ. ರೈಲಿನಲ್ಲಿ ಕುಳಿತುಕೊಳ್ಳುವ ಕನಸು ಅಂದರೆ ನಿಮ್ಮ ಜೀವನದ ಪ್ರಯಾಣವನ್ನು ಇದು ಪ್ರತಿನಿಧಿಸುತ್ತೆ. ಇದು ಪ್ರಗತಿ, ಬದಲಾವಣೆ ಅಥವಾ ನಿಮ್ಮ ಜೀವನ ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂಬುದನ್ನು ಸೂಚಿಸುತ್ತೆ. ಇನ್ನು ರೈಲಿನಲ್ಲಿ ಕುಳಿತುಕೊಳ್ಳುವ ಕನಸು ಅಂದರೆ ಜೀವನದಲ್ಲಿ ನಿರ್ದಿಷ್ಟ ದಿಕ್ಕನ್ನು ಅನುಸರಿಸುವ ಅರ್ಥವನ್ನು ಕೂಡ ಸೂಚಿಸ್ತಾ ಇರ್ಬೋದು. ಇದು ಧನಾತ್ಮಕ ಅಥವಾ ಋಣಾತ್ಮಕ ಕನಸು ಕೂಡ ಆಗಿರ್ಬೋದು. ಇನ್ನು ನೀವು ಪ್ರಸ್ತುತ ಬದಲಾವಣೆ, ಪರಿವರ್ತನೆ ಅಥವಾ ವೈಯಕ್ತಿಕ ಅಭಿವೃದ್ಧಿಯ ಅವಧಿಗೆ ಒಳಗಾಗುತ್ತೀರಿ ಎಂಬ ಅರ್ಥವನ್ನು ನೀಡುತ್ತೆ. ಇನ್ನು ನಿಮ್ಮ ಕನಸು ನಿಮ್ಮ ಎಚ್ಚರದ ಜೀವನದಲ್ಲಿ ಸಾಮೂಹಿಕ ಗುರಿಗಳು, ತಂಡದ ಕೆಲಸ ಅಥವಾ ಹಂಚಿಕೆಯ ಉದ್ದೇಶಗಳಲ್ಲಿ ನಿಮ್ಮ ಒಳಗೊಳ್ಳುವಿಕೆಗೆ ಸಂಬಂಧಪಟ್ಟಿರ್ಬೋದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ರೈಲಲ್ಲಿ ಕುಳಿತುಕೊಳ್ಳುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಪರಿವರ್ತನೆ ಅಥವಾ ಬದಲಾವಣೆ. ರೈಲುಗಳು ಸಾಮಾನ್ಯವಾಗಿ ಪರಿವರ್ತನೆ ಅಥವಾ ಬದಲಾವಣೆಯ ಸಂಕೇತಗಳಾಗಿ ಕಂಡುಬರುತ್ತೆ. ಆದ್ದರಿಂದಾಗಿ ನೀವು ರೈಲಿನಲ್ಲಿ ಕುಳಿತುಕೊಳ್ಳುವ ಕನಸನ್ನು ನೋಡುವುದು ಅಂದರೆ ನೀವು ಹೊಸ ಉದ್ಯೋಗವನ್ನು ಪ್ರಾರಂಭಿಸಬಹುದು, ಹೊಸ ಮನೆಗೆ ಹೋಗಬಹುದು ಅಥವಾ ಮದುವೆಯಾಗಬಹುದು. ಪ್ರಮುಖ ಜೀವನದ ಬದಲಾವಣೆಗಳನ್ನು ನೀವು ಕಾಣುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಪ್ರಯಾಣ ಅಥವಾ ಪ್ರಗತಿ. ರೈಲುಗಳು ಗುರಿಯತ್ತ ಪ್ರಯಾಣ ಅಥವಾ ಪ್ರಗತಿಯನ್ನು ಸಂಕೇತಿಸುತ್ತೆ. ಅಂದರೆ ನೀವು ಮುಂದೆ ಸಾಗುತ್ತಿರುವ ರೈಲಿನಲ್ಲಿ ಕುಳಿತಿದ್ದೀರಿ ಅಂತ ಕನಸನ್ನು ಕಾಣುವುದು ಅಂದರೆ ನಿಮ್ಮ ಜೀವನದಲ್ಲಿ ನೀವು ಉತ್ತಮ ಪ್ರಗತಿಯನ್ನು ಮಾಡುತ್ತೀರಾ ಅಂತ ಅರ್ಥ. ಅದ್ಯಾಕೋ ರೈಲು ನಿಲ್ಲಿಸಿದ್ರೆ ಅಥವಾ ಅವುಗಳು ನಿಧಾನವಾಗಿ ಚಲಿಸುವುದನ್ನು ನೀವು ನೋಡುವುದು ಅಂದರೆ ನೀವು ಸಿಲುಕಿ ಹಾಕಿಕೊಂಡಿದ್ದೀರಿ ಅಂತ ಅರ್ಥ, ಅಥವಾ ನೀವು ಬಯಸಿದ ಪ್ರಗತಿಯನ್ನು ನೀವು ಮಾಡುತ್ತಿಲ್ಲ ಎಂಬ ಅರ್ಥವನ್ನು ನೀಡುತ್ತೆ. ಮೂರನೆಯದಾಗಿ ನಿಷ್ಕ್ರಿಯತೆ ಅಥವಾ ನಿಯಂತ್ರಣದ ಕೊರತೆ. ಅಂದರೆ ನೀವು ರೈಲಿನಲ್ಲಿ ಕುಳಿತುಕೊಂಡು ಅದರಿಂದ ಇಳಿಯಲು ನಿಮಗೆ ಸಾಧ್ಯವಾಗುತ್ತಿಲ್ಲ ಅಂತ ನೀವು ಕನಸು ಕಾಣುವುದು ಅಂದರೆ ನಿಮ್ಮ ಸ್ವಂತ ಜೀವನವನ್ನು ನೀವು ನಿಯಂತ್ರಿಸುತ್ತಿಲ್ಲ ಅಂತ ಅರ್ಥ. ಇನ್ನು ಅದೇ ರೀತಿಯಲ್ಲಿ ನೀವು ರೈಲಿನಲ್ಲಿ ಸವಾರಿ ಮಾಡುವ ಕನಸು ಮತ್ತು ನೀವು ಖುಷಿಯಿಂದ ಆನಂದಿಸ್ತಾ ಇದ್ದೀರಿ ಅಂತಾದರೆ ಇದರರ್ಥ ನಿಮ್ಮ ಜೀವನದ ಬಗ್ಗೆ ನಿಮ್ಮಲ್ಲಿ ಒಂದು ರೀತಿಯ ತೃಪ್ತಿಯ ಭಾವನೆ ಇದೆ ಅಂತ ಅರ್ಥ. ನಾಲ್ಕನೆಯದಾಗಿ ಗಮ್ಯಸ್ಥಾನ. ಇನ್ನು ನೀವು ಕನಸಲ್ಲಿ ರೈಲಿನಲ್ಲಿ ಹೋಗುತ್ತಿರುವಾಗ ನಿಮಗೆ ಅದು ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿದೆ ಅಂತಾದರೆ ಕನಸು ನಿಮಗೆ ಏನೋ ಹೇಳೋಕೆ ಪ್ರಯತ್ನ ಪಡ್ತಾ ಇದೆ ಅಂತ ಅರ್ಥ. ಉದಾಹರಣೆಗೆ ನೀವು ಯಾವಾಗಲೂ ಭೇಟಿ ನೀಡಲು ಬಯಸುವ ಸ್ಥಳಕ್ಕೆ ರೈಲು ಹೋಗ್ತಾ ಇದೆ ಅಂತ ಕನಸು ಕಾಣುವುದು ಅಂದರೆ ನಿಮ್ಮ ಜೀವನದ ಹಾದಿಯು ಸರಿಯಾಗಿದೆ ಮತ್ತು ನಿಮ್ಮ ಗುರಿಗಳತ್ತ ನೀವು ಸಾಗ್ತಾ ಇದ್ದೀರಿ ಎಂಬ ಅರ್ಥವನ್ನು ಇದು ನೀಡುತ್ತೆ.
Audio Jungle.